ರಾಜಕಾರಣ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು, ಅವರಿಗೆಲ್ಲ ಖಂಡನೆ ವ್ಯಕ್ತಪಡಿಸಬೇಕು ಬಿಜೆಪಿ ಆರೋಪ.
ನೋಡಿ, ಒಂದನೇದು ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಭಾಗಶಃ ಆರ್ಥಿಕ ಸರ್ವೆ, ಇದು ಸಮೀಕ್ಷೆ. ಇದು ಬಹಳಷ್ಟು ಜನ ಇದನ್ನು ಜಾತಿ ಗಣತಿ ಅಂತ ತಿಳ್ಕೊಂಡಿದ್ದಾರೆ. ಇದು ಮಾಡುವಾಗ ಸ್ವಾಭಾವಿಕವಾಗಿ ಜಾತಿ ಬಂದೇ ಬರ್ತದೆ, ಇಲ್ಲ ಅಂತಲ್ಲ. ಆದರೆ ಜಾತಿ ಗಣತಿ ಮಾಡುವಂಥದ್ದು ಕೇಂದ್ರ ಸರ್ಕಾರ. ನಾವು ಇವತ್ತು ಎಲ್ಲಿ ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆಮೇಲೆ ಶೈಕ್ಷಣಿಕ ಪರಿಸ್ಥಿತಿ ಏನಿದೆ ಎಲ್ಲ ಸಮುದಾಯಗಳದು ಮತ್ತು ಆರ್ಥಿಕ ಸಮ ಎಷ್ಟಿದೆ, ಅದಕ್ಕೆ ಮಾರ್ಕ್ಸ್ ಅನ್ನು ಕೊಟ್ಟು ಅವರವರ ಹಿಂದುಳುವಿಕೆ ಏನಿದೆ ಅದನ್ನ ಗುರುತಿಸಿ ಸೂಕ್ತವಾದಂಥ ಅವರಿಗೆ ಮೀಸಲಾತಿಯನ್ನ ಕೊಡಬೇಕು, ಸೌಲಭ್ಯಗಳು ಕೊಡಬೇಕು ಅಂತ ತಿಳ್ಕೊಂಡು ಮಾಡಿರುವಂತಹದ್ದು. ಹೀಗಾಗಿ ಇದನ್ನ ಬಹಳ ಜನ ಇದನ್ನ ಜಾತಿ ಗಣತಿ ಜಾತಿ ಗಣತಿನೇ ಅಂತ ತಿಳ್ಕೊಂಡು ಹೋಗಿದ್ದಾರೆ. ಎರಡನೇದಾಗಿ ಇವತ್ತೊಂದು ದಿವಸ ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ನಾನು ನಿನ್ನೆ ನೋಡಿದೆ, ಯಾಕೆ ನಾನು ನಿನ್ನೆ ಆ ಕ್ಯಾಬಿನೆಟ್ ನಂತರ ನಾನು ಇನ್ನೊಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ನಾನು ಫೆಡರೇಷನ್ ಆಫ್ ಹೋಟೆಲ್ ಅಸೋಸಿಯೇಷನ್ ಇದು ಕಾರ್ಯಕ್ರಮಕ್ಕೆ ನಾನು ಹೋದೆ. ಮಾಧ್ಯಮದಲ್ಲಿ ಬರ್ತಾ ಇತ್ತು, ಕೆಲವೊಂದು ಮಾಧ್ಯಮಗಳಲ್ಲಿ. ಇವತ್ತು ಎಂ ಬಿ ಪಾಟೀಲ್ರ ರೋಷ ರೋಷ ಗುದ್ದಿದ್ರು, ಆ ಹಾಳೆಯನ್ನ ಟೇಬಲ್ ಗುದ್ದಿದ್ರು, ಹಾಳೆಯನ್ನ ಕಿತ್ತಿದ್ರು, ಇದು ಮಾಡಿದ್ರು, ಹಾಗೆ ಹೇಗೆ ಮುಖ್ಯಮಂತ್ರಿಗಳೇ ಸೊಲ್ಲ ಸತ್ತು ಇದು ಮಾಡಿದ್ರು ಅಂತ ಗಾಬರಿ ಆದ್ರು, ಹಾಗೆ ಹೀಗೆ. ಇದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥದ್ದು. ಸೌಹಾರ್ದಯುತವಾಗಿ ಚರ್ಚೆ ಆಗಿದೆ, ಇವತ್ತು ದಿವಸ ಸೌಹಾರ್ದಯುತವಾಗಿ ಚರ್ಚೆ ಆಗಿದೆ. ಯಾವ ಅಲ್ಲಿ ಏನೇನು ಸಮಸ್ಯೆಗಳದರಲ್ಲಿದ್ದಾವೆ, ಏನೇನು ತಪ್ಪು ಗ್ರಹಿಕೆ ಜನರಲ್ಲಿದೆ, ಈ ಸಮಸ್ಯೆಗಳಿದಾವೆ, ಇದೆಲ್ಲವನ್ನ ಕೂಡ ಚರ್ಚೆಯನ್ನ ಬಹಳ ಸೌಹಾರ್ದಯುತವಾಗಿ ಎಲ್ಲರೂ, ನಾನಾಗ್ಲಿ, ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಈಶ್ವರ್ ಖಂಡ್ರೆ ಅವರಾಗ್ಲಿ, ಸಂತೋಷ್ ಲಾಡ್ ಅವರಾಗ್ಲಿ, ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅಂಥವ್ ರೀತಿ ಯಾವುದೇ ಕೂಡ ಅಲ್ಲಿ ಆ ಒಂದು ಆ ಏರು ದನಿಯಲ್ಲೇ ಆಗ್ಲಿ ಅಥವಾ ಟೇಬಲ್ ಅನ್ನ ಗುದ್ದುದಾಗ್ಲಿ ಅಥವಾ ಕಾಗದವನ್ನು ಇದು ಮಾಡುವಂಥದ್ದು ಯಾವುದು ಕೂಡ ಅದು ಯಾರು ನಿಮ್ಗೆ ಹೇಳ್ತಾರೋ ಗೊತ್ತಿಲ್ಲ. ಆಮೇಲೆ ಎಷ್ಟು ಒಂದು ರೂಪಾಯಿ ಹೇಳ್ಬಿಡ್ತೀನಿ, ಮಲ್ಲಿಕಾರ್ಜುನ್ ಅವ್ರು ಈಗ ಮಾತ್ರ, ಮಲ್ಲಿಕಾರ್ಜುನ್ ಕ್ಯಾಬಿನೆಟ್ಗೆ ಬಂದಿಲ್ಲ ನಿನ್ನೆ.
ಎಸ್ ಎಸ್ ಮಲ್ಕರ್
ಎಸ್ ಎಸ್ ಮಲ್ಲಿಕಾರ್ಜುನ್ ಏನು ಕ್ಯಾಬಿನೆಟ್ನಾಗಿಲ್ಲ, ಎಸ್ ಎಸ್ ಮಲ್ಲಿಕಾರ್ಜುನ್ ಹಿಂಗೆ ಮಾತಾಡಿದ್ರಂತ. ಅರೆ ಕ್ಯಾಬಿನೆಟ್ನಾಗೆ ಇಲ್ಲ ಅವರು, ಅವರು ರಜಾ ಇದು ಮಾಡಿದ್ರು.
ಕಲ್ಪನೆಯಲ್ಲಿ ಸುದ್ದಿ.
ಅಂದ್ರೆ ಏನೇನು ಕಲ್ಪನೆ ಮಾಡ್ತೀರಿ? ಇವತ್ತೊಂದು ದಿವಸ ಯಾರು ಕ್ಯಾಬಿನೆಟ್ ಇಲ್ಲಾರ್ದವ್ರ ಹೆಸರು ಹಾಕ್ತೀರಿ ನೀವು. ಮತ್ತು ಮುಖ್ಯಮಂತ್ರಿಗಳು ಕೂಡ ಎಲ್ಲವನ್ನ ತಾಳ್ಮೆಯಿಂದ ನಾವೆಲ್ಲರೂ ಅತ್ಯಂತ ಜವಾಬ್ದಾರಿಯುತವಾಗಿ ನಾವು ಅವರಿಗೆ ಹೇಳಿದ್ದೀವಿ. ಕೆಲವೊಂದು ಗೊಂದಲಗಳಿದಾವೆ, ಕೆಲವೊಂದು ತಪ್ಪು ಗ್ರಹಿಕೆಗಳಿದಾವೆ, ಎಲ್ಲನೂ ಕೂಡ ಇದು ಆಗಬೇಕು, ಅನವಶ್ಯಕವಾಗಿದ್ದು ಎಲ್ಲವನ್ನೂ ನಾವು ಹೇಳಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತೆ ಎಲ್ಲ ಒಂದು ಆರು ಸಚಿವರು ಕುಂಡ್ರಿಸಿ ಒಂದು ಸಭೆಯನ್ನು ಕೂಡ ಮಾಡ್ ಮಾಡ್ಲಿಕ್ಕೆ ಹೇಳಿ ಈ ಗೊಂದಲವನ್ನು ಪರಿಹಾರ ಮಾಡುವಂಥದ್ದಾಗಿದೆ. ಇನ್ನು ಮುಂದೆ ಹೋಗ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂದ್ರೆ, ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರ ರಜೆ ಇರ್ತದೆ. ಮತ್ತು ಎರಡನೇದಾಗಿ ಮುಂದೆ ನಮ್ಮ ಚುನಾವಣೆಗಳು ಬರ್ತವೆ, ನಾಳೆ ಬಿ ಬಿ ಎಂ ಪಿ, ಜಿಲ್ಲಾ ಪಂಚಾಯತ್, ಅದಕ್ಕೆಲ್ಲನೂ ಕೂಡ ಇದು ಬೇಕಾಗ್ತದೆ ಇವತ್ತೊಂದು ದಿವಸ. ಹೀಗಾಗಿ ಅದನ್ನ ಮುಂದೆ ಹಾಕಿಲ್ಲ. ಆದ್ರೆ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಬಹುತೇಕ ಇಂಥ ಗೊಂದಲಗಳೇನು ಸೃಷ್ಟಿಯಾಗಿದ್ದಾವೆ ಮತ್ತು ಏನು ಆ, ತಪ್ಪುಗಳು ಆಗಿದ್ರು ಕೂಡ ಅದು ಯಾರು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಇರಲಿಲ್ಲ. ಇವತ್ತು ದಿವಸ ನಾವೇ ಹೇಳಿದ್ವಿ ಇವತ್ತು ದಿವಸ ಈ ರೀತಿ ಆಗಿದೆ ಅಂತ, ಹೌದಾ ಅಂತ ಕೇಳಿದ್ರು. ಹೀಗಾಗಿ ಒಂದು ಮಾತು, ನಮ್ಮ ಮುಖ್ಯಮಂತ್ರಿಗಳು ಇದನ್ನ ಎಲ್ಲರಿಗೂ ಕೂಡ ಒಂದು ಒಳ್ಳೇದು ಆಗ್ಬೇಕು ಅಂತ ಬಯಸಿದ್ದಾರೆ ಮತ್ತು ಒಂದು ಒಳ್ಳೇದನ್ನ ಮಾಡ್ತೀವಿ. ಈ ಸಮೀಕ್ಷೆ ಮುಖಾಂತರ ರಾಜ್ಯದ ಜನತೆಗೆ ಒಳ್ಳೇದನ್ನ ಮಾಡುವಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳಿಂದ, ನಮ್ಮ ಸರ್ಕಾರದಿಂದ ಆಗ್ತದೆ. ಹೀಗಾಗಿ ಇದರಲ್ಲಿ ರಾಜಕೀಯ ಮಾಡುವಂತ ಅವಶ್ಯಕತೆ ಬಿಜೆಪಿ ಅವ್ರಿಗಾಗ್ಲಿ ಬೇರೆ ಅವ್ರಿಗಾಗ್ಲಿ ಬೇಕಾಗಿಲ್ಲ. ಇದರಲ್ಲಿ ಇನ್ನ ಏನು ಸ್ಪಷ್ಟತೆ ಬೇಕಾ
ಅಲ್ಲ ಸರ್, ನೀವೀಗ ಬಲವಾಗಿ ಖಂಡಿಸ್ತೀರಿ ಅಂತಂದ್ರೆ ಅಲ್ಲೇನು ಚ- ಸಭೆಯಲ್ಲಿ ಚರ್ಚೆ ಆಯಿತು, ಸಭೆಯಲ್ಲಿ ಚರ್ಚೆ ಆದಾಗ ಯಾವ್ಯಾವ ತಪ್ಪುಗಳಿದಾವೆ ಸರಿಪಡಿಸ್ಕೋಬೇಕು ಅಂತ ಏನಾದ್ರು?
ನೋಡಿ. ಅದು ಅದನ್ನ ನಾ ಕ್ಯಾಬಿನೆಟ್ ನಲ್ಲಿ ಗೋಪ್ಯತಾ ಇದು ಮಾಡಿರ್ತೀವಲ್ಲ ನಾವು, ಕ್ಯಾಬಿನೆಟ್ನಾಗೆ ಡಿಸ್ಕಸ್ ಆಗ್ಯದ ಬಂದು ಹೊರಗೆ ಹೇಳ್ಬೇಕಾಗ್ತದ ನಾವು.
ಅಲ್ಲ.
ಕ್ಯಾಬಿನೆಟ್ ನಿರ್ಣಯಗಳ ಬಗ್ಗೆ ಹೇಳ್ತಾರೆ, ನಿರ್ಣಯ ಆದ್ರ ಅದ್ರ ಚರ್ಚೆ ಮಾಡಿದೀವಿ, ಬರೀ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದೀವಿ.
ಹಾ, ಅದೇ.
ಈಗ ಅನೇಕ ಉದಾಹರಣೆಗಾಗಿ ತಗೊಳ್ಳಿ, ಕಾಂತಿರಾಜ್ ಕಮಿಟಿಯಲ್ಲಿ ಇವತ್ತು ಯಾರೋ ಒಬ್ರು ಒಂದು ಜಾತಿಯವರು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ. ಅದನ್ನೇ ಅವರು ಅದನ್ನ ಕ್ರಿಶ್ಚಿಯನ್ ಕನ್ವರ್ಟ್, ನನ್ನ ನಾನು ಇಂತಿಂತ ಜಾತಿಯವನು, ನಾನು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದೀನಿ, ಅದನ್ನೇ ಒಂದು ಜಾತಿ ಅಂತ ಇವತ್ತು ಇದು ಮಾಡಿದ್ದಾರೆ. ಅದು ಕ್ರಿಶ್ಚಿಯನ್ ಇದ್ರೆ ಒಂದು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ ಕ್ರಿಶ್ಚಿಯನ್ರಾಗ ಬರ್ತದೆ, ಇಸ್ಲಾಂನ ಕನ್ವರ್ಟ್ ಆಗಿದ್ರೆ ಇಸ್ಲಾಂ ಬರ್ತದೆ, ಲಿಂಗಾಯತ್ನ ಕನ್ವರ್ಟ್ ಆಗಿದ್ರೆ ಲಿಂಗಾಯತ್ರಾಗ ಬರ್ತದೆ, ಹಿಂದೂ ಆಗಿದ್ರೆ ಹಿಂದೂದಾಗ ಬರ್ತದೆ. ಅದರಲ್ಲಿ ಕೌಂಟ್ ಆಗಬೇಕು ಹೊರತು ಅದನ್ನ ಕ್ಯಾಟಗರಿ ಮಾಡುವಂಥದ್ದು ಕೆಲವೊಂದು ಈ ಎಲ್ಲಾ ಗೊಂದಲಗಳಿಗೆ ಏನಿತ್ತು ಅದೆಲ್ಲರೂ ಕೂಡ ಇದು ಮಾಡಿದೀವಿ. ನಮ್ಮ ಲಿಂಗಾಯತರಲ್ಲಿ ಕೂಡ ಅನೇಕ ಆ ಉಪ ಪಂಗಡಗಳಿಗೆ ಪರ್ಯಾಯ ಪದಗಳಿದ್ದಾಗ ಅದನ್ನ ಎರಡನ್ನೂ ಕೂಡ ಹಿಂದೂ ಆ ಉಪಜಾತಿ ಹೆಸರು ಬರ್ಬೇಕಾಗ್ತದೆ. ಪರ್ಯಾಯ ಪದಗಳಿಲ್ಲಾರ್ದವ್ರನ್ನು ಕೂಡ ಇವತ್ತೊಂದು ದಿವಸ ಎರಡೆರಡು ಕಡೆ ನೀವು ನಮೂದು ಮಾಡಿದ್ರೆ ಅದಕ್ಕೆ ಆ ಗೊಂದಲ ಸೃಷ್ಟಿ ಆಗ್ತದೆ. ನಿನ್ನೆ ಶ್ರೀಗಿರಿ ಸ್ವಾಮೀಜಿಗಳು ಹೇಳ್ತಾರೆ, ಒಂದು ಯಾವುದೋ ಒಂದು ಜಾತಿ ಬಗ್ಗೆ ಹೇಳ್ತಾ ಇದ್ರು, ಇದ್ರೆ ಈ ಒಂದ್ ಶಬ್ದ ಈ ಕಡೆ ಒಂದ್ ಶಬ್ದ ಈ ಕಡೆ ಹಿಂಗೆಲ್ಲಾನು ಕೂಡ ಆಗಿದಾವ್. ಅವೆಲ್ಲನೂ ಕೂಡ ಗಮನಕ್ಕೆ ತಂದಿದ್ದೀವಿ. ಇದೆಲ್ಲವೂ ಸರಿ ಹೋಗ್ತದೆ. ಮತ್ತು ಇದು ಜಾತಿ ಗಣತಿ ಅಲ್ಲಿ ಅಲ್ಲ, ಇದು ಒಂದು ಸಮೀಕ್ಷೆ. ಹೀಗಾಗಿ ಯಾರೂ ಆತಂಕ ಪಡುವಂತದಿಲ್ಲ. ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲವನ್ನ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಡಿ ಕೆ ಶಿವಕುಮಾರ್ ಆಗ್ಲಿ, ನಾನಾಗ್ಲಿ, ಈಶ್ವರ್ ಖಂಡ್ರೆ ಆಗ್ಲಿ, ಅವ್ರು ಇಡೀ ಕ್ಯಾಬಿನೆಟ್ ಸಹ ನಾವೆಲ್ಲರೂ ಕೂಡ ಜನರಿಗೆ ಒಳ್ಳೇದಾಗುವುದನ್ನ ಬಯಸ್ತೇವೆ. ಅವರ ಜನರ ಪ್ರತಿಯೊಬ್ಬರ ಪರಿಸ್ಥಿತಿ ಗೊತ್ತು ಗೊತ್ತಾಗ್ಬೇಕಲ್ಲ. ನಮ್ಮ ಲಿಂಗಾಯತರಲ್ಲೂ ಬಡವರು ಇದ್ದಾರೆ, ಎಲ್ಲಾ ಜಾತಿಯಲ್ಲಿಗಳು ಬಡವರು ಇದ್ದಾರೆ. ಹಾಲ್ಮತ ಇರ್ಬೋದು, ಎಸ್ ಟಿ ಇರ್ಬೋದು, ಎಸ್ ಸಿ ಇರ್ಬೋದು, ಎಲ್ಲಾ ಹಿಂದುಳಿದ ಕಮಿಟಿಯಲ್ಲಿ ಒಕ್ಕಲಿಗರು ಇರ್ಬೋದು, ಎಲ್ಲದರಲ್ಲಿ ಕೂಡ ಬಡವರು ಇದ್ದಾರೆ. ಅವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಿಳ್ಕೊಂಡು ಈ ಒಂದು ಸಮೀಕ್ಷೆ ಆಗ್ತಾ ಇದೆ. ಇದನ್ನ ಜಾತಿ ಗಣತಿ ಅಂತ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇವರು ತುಂಬ ಸಹ ಗೂಬೆ ಕುಂಡ್ರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಎಷ್ಟು ಇದರಲ್ಲಿ ಇವತ್ತು ಸಹ ಭಾಗವಹಿಸಿಲ್ಲ ಇದನ್ನ, ಯಾಕಂದ್ರೆ ಅವ್ರಿಗೆ ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಕೆಲವೊಂದು ವಿಚಾರಗಳು ಅವ್ರಿಗೆ ಗೊತ್ತೇ ಇರಲಿಲ್ಲ. ನಾವ್ ಹೇಳಿದ್ಮೇಲೆ ಹೌದಾ ಹಿಂಗಾಗಿದೆಯಾ ಅಂತ ಕೇಳಿದ್ರು. ನಾವ್ ಹೇಳಿದ್ಮ್ಯಾಗ ಅವ್ರ ತಂದ್ರೆ ಏ ಹಾಗಿದ್ರೆ ಸರಿಪಡಿಸ್ಬೇಕು ಅಂತೇಳಿ.
ಸೊ ಹೀಗಾಗಿ ಇದು ಇಲ್ಲಿಗೆ ನಿಲ್ಬೇಕು, ಸಮೀಕ್ಷೆ ಆಗ್ತದೆ, ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತೀವಿ.
ಅಂದ್ರೆ ಸರ್ ಈಗ ಯಾವಾಗ ಸಮೀಕ್ಷೆ ಆಗ್ಬೇಕು ಸರ್? ಅಂದ್ರೆ ಈಗ ಎಲ್ಲಿವರೆಗೂ ಎಲ್ಲ ಸರಿಪಡಿಸ್ ಹಾಂ
ಇಪ್ಪತ್ತೆರಡನೇ ತಾರೀಕು ಚಾಲೂ ಆಗ್ತದೆ, ಅಕ್ಟೋಬರ್ ಏಳಕ್ಕೆ ಮುಗೀತದೆ.
ಅಲ್ಲ ಸರ್, ಅಷ್ಟೊಳಗೆ ಇದನ್ನೆಲ್ಲ ಸರಿಪಡಿಸ್ಕೋಬೇಕು. ಈಗ ನೀವೆಲ್ಲ ಏನು ಸೂಚನೆ
ಆ ಕೆಲವೊಂದು ಈಗ ನಿನ್ನೆ ನಿರ್ದೇಶನ ಕೊಟ್ಟಿದ್ದು ಸರಿ ಆಗ್ತದೆ ಎಲ್ಲನೂ ಕೂಡ.
ಸರ್, ಈಗ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಆಗ್ತಾ ಇದೆ.
ಹ್ಮ್
ಈ ವೀರಶೈವ ಲಿಂಗಾಯತ ಏಕತಾ
ಆಗ್ಲಿಲ್ಲ, ಎಲ್ಲರಿಗೂ ಹಕ್ಕಿದೆ ಅವರವರ ಇದನ್ನ. ಇದು ಇವತ್ತು ದಿವಸ ಸ್ವಾತಂತ್ರ್ಯ ಅದ, ಧಾರ್ಮಿಕ ಸ್ವಾತಂತ್ರ್ಯ ಅದ, ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ಅದ, ಎಲ್ಲರಿಗೂ ತಮ್ಮ ತಮ್ಮ ಇದನ್ನ ಇದು ಮಾಡುವಂತ ಹಕ್ಕಿದೆ. ಯಾರಿಗಿಲ್ಲ ಹೇಳಿ? ನಿಮಗೂ ಇದೆ. ನಿಮಗೆ ಜಾಸ್ತಿ ಸ್ವಾತಂತ್ರ್ಯ ಅದ, ಪತ್ರಿಕಾ ಸ್ವಾತಂತ್ರ್ಯ.
ಸರ್ ಈಗ ಬ್ಯಾಂಕ್
ಏನ್ ಬೇಕಾದ್ರೂ ಬರಿಬೋದು ನೀವು,
ಸರ್ ಬಹಳ ಮುಸ್ತಾಕ ಸರ್.
ಹೇಳ್ಬೋದು.
ಮೂಟೆ ಕೂಡ ಸಿಕ್ಕಿದೆ ಸರ್ ಬಂತು.
ಈಗ ನೋಡಿ, ಒಂದು ನಾನು ಈಗ ಜಿಲ್ಲಾ ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈಗ ಮಾತನಾಡಿದ್ದೀನಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗೆ ಮಾತಾಡಿದ್ದೀನಿ. ಅವರು ಬಂದು ಈಗ ನನಗೆ ಬ್ರೀಫಿಂಗ್ ಮಾಡಿದ್ರು. ಅವರು ನಾವು ಮತ್ತೆ ಈ ಕಾರ್ಯಕ್ರಮ ಪ್ರಾರಂಭ ಹಾಕಿತ್ತು, ಸಂಸದರು ಬರ್ತಿದ್ವು, ಒಟ್ಟಿಗೆ ಕಾರ್ನಲ್ಲಿ ಬಂದು ಅದನ್ನೆಲ್ಲನೂ ಕೂಡ ಬ್ರೀಫ್ ಮಾಡ್ಕೊತ ಬಂದಿದ್ದಾರೆ. ನಿನ್ನೆ ಮೊನ್ನೆನೂ ಕೂಡ ನಿರಂತರವಾಗಿ ನನ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ಇದು ಎರಡನೇ ಸಂದರ್ಭದಲ್ಲಿ, ಇದು ಒಂದನೇ ಸಲ ಇವತ್ತೊಂದು ದಿವಸ ಮನಗೂಳಿಯಲ್ಲಿ ಆಯಿತು, ಇದು ಎರಡನೇದಾಯಿತು. ಈ ಬ್ಯಾಂಕ್ಗಳದ್ದು ಇವತ್ತೊಂದು ದಿವಸ ನಿರ್ಲಕ್ಷ್ಯತನ ಭಾಳ ಇದೆ. ಅವರು standard operation procedures S O P ಏನಿದೆಯಲ್ಲ ಅದನ್ನು ಪಾಲಿಸದೆ ಮಾಡ್ತಾ ಇಲ್ಲ. ಅದಕ್ಕೆ ಬ್ಯಾಂಕ್ ಲೀಡ್ ಬ್ಯಾಂಕನ್ನು ಮತ್ತು ಎಲ್ಲ ಬ್ಯಾಂಕರ್ಸ್ ಮೀಟಿಂಗನ್ನು ಇವತ್ತು ದಿವಸ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿರ್ ಇಷ್ಟೆಲ್ಲ ಜನರ ಹಣ ಇವತ್ತು ದಿವಸದಲ್ಲಿದೆ, ರೈತರ ಹಣ, ಬಡವರ ಹಣ ಎಲ್ಲನೂ ಕೂಡ, ಬಂಗಾರ ಆಗಲಿ, ಅದನ್ನ ಸಂರಕ್ಷಣೆ ಮಾಡೋದು, ಸುರಕ್ಷತೆ ಇಡೋದು ಅವ್ರ ಕರ್ತವ್ಯ ಇವತ್ತು ದಿವಸ. ಪದೇ ಪದೇ ನಾವು ಇದು ಇದೇ ರೀತಿ ದರೋಡೆ ಆಗೋದು, ಪಾಪ ಮತ್ತು ಪೊಲೀಸರ ಮೇಲೆ ಒತ್ತಡ, ಇದೇ ಕೆಲಸ ಮಾಡ್ಕೊಂಡು ಕುಂಡಿರ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೂ ಕೂಡ ಜವಾಬ್ದಾರಿ. ಅಲ್ಲಿ ಸೂಕ್ತವಾಗಿ ಇವತ್ತು ದಿವಸ ಅಲ್ಲಿ ಗಾರ್ಡ್ಸ್ ಇರಬೇಕು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ನಲ್ಲಿ ಏನೇನು ಇದು ಮಾಡಬೇಕು ಅಂತ ಏನಿದೆಯಲ್ಲ ಅದನ್ನೆಲ್ಲಾನು ಪಾಲನೆ ಮಾಡಬೇಕು. ಇರ್ಲಿಕ್ಕಂದ್ರೆ ನಾವು ಆ ಬ್ಯಾ ಫಸ್ಟ್ ಇವತ್ತು ದಿವಸ ಆ ಬ್ಯಾಂಕರ್ಸ್ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದೆ.
ಇಲ್ಲಿ
ಈಗ ಮನುಗುಳಲ್ಲಿ ಆಗಿದ್ದು ಹಂಗೆ, ಆಮೇಲೆ ಇಲ್ಲಿ ಸೆಕ್ಯೂರಿಟಿಗೆ ಬೇರೆ ಕೆಲಸ ಹಚ್ಚಿದಾರಂತೆ, ಜೆರಾಕ್ಸ್ ಮಾಡಕ್ ಹಚ್ಚಿದಾರಂತೆ ಒಳಗಡೆ ಇದಂತೆ.
ಜೆರಾಕ್ಸ್ ಮಾಡ್ಲಿಕ್ಕೆ ಸರ್. ಅಲ್ಲೆಲ್ಲ ಸರ್ ಬಹುತೇಕ ಎಲ್ಲಾ ಕಡೆನೂ ಏನು ಅಂತಂದ್ರೆ ಇದೇ ಸರ್ ಕೆಲಸ.
ಅದಕ್ಕೆ ಈಗ ಈಗ ನಾಳೆ
ಅವರೇ ಅವ್ರ ಫಾರ್ಮ್ ತುಂಬೋದು, ಅವ್ರ ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ಚೋದು, ಇಲ್ಲ ಅಂದ್ರೆ ಟೀ ತಂದು ಕೊಡೋದು, ಬರೀ ಇದೇ ಕೆಲಸಕ್ಕೆ.
ಅದಕ್ಕೆ ಅದಕ್ಕೆ ಅದು ಆಗು ನನಗೆ ಮೀಟಿಂಗ್ ಮಾಡ್ತಾ ಇದಾರೆ ಈಗ ಅವರು, S P D C meeting ಮಾಡ್ತಾ ಇದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಅವತ್ತು ದಿವಸ ಅವ್ರು ಎಲ್ಲರಿಗೂ ಕೂಡ ಸೂಚನೆ ಕೊಡ್ತದೆ. ಅಷ್ಟೇ ಅಲ್ಲ, ಇವತ್ತು ದಿವಸ ಅವ್ರು ಮಾಧ್ಯಮ ಕೇಳಂತ ಹೇಳಿದೆ, ಅವತ್ತು ನೀವೇ ಕೇಳ್ಬಿಟ್ರಿ, ನಿಮಗೆ ಹೇಳ್ತಾ ಇದೀನಿ ಈಗ.
ಸರಿ ಸರ್.
ಇವತ್ತು ಮಾಧ್ಯಮ ಕೂಡ ಹೇಳ್ಬಿಡ್ರಿ ಅಂದ್ರೆ ಅವ್ರ ಜವಾಬ್ದಾರಿ. ಜನ ಏನಾಗ್ಬಿಡ್ತದೆ, ಪಾಪ ಪೊಲೀಸರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಒಳ್ಳೆ ಒಳ್ಳೆ ಪೊಲೀಸ್ ರಾಜಕಾರಣಿ ನಾವು ಅವ್ರ ಸಿಬ್ಬಂದಿಯವರು ಮತ್ತು ನಮ್ಮ ಎಸ್ ಪಿ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಮನಗೂಳಿ ಕೇಸ್ನಲ್ಲಿ ಕೂಡ ಬಹುತೇಕ ಐತಿಹಾಸಿಕ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನೂ ಕೂಡ ಇವತ್ತು ದಿವಸ ಭಾಗಶಃ ಇವತ್ತಿನ ಕೆಲಸ ಆಗಿದೆ, ನೋಡಿದ್ರು ಕೂಡ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣ ವಿಶ್ವಾಸ ಇದೆ. ಆ ಒಂದು ಸಾಮರ್ಥ್ಯ ನಮ್ಮ ಎಸ್ ಪಿ ಅವ್ರಿಗಾಗ್ಲಿ ನಮ್ಮ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಿದೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಎರಡು ಆದ್ಮೇಲೆ ಅವ್ರಿಗೊಂದು ಒಳ್ಳೆ ಕಾರ್ಯಕ್ರಮ ಕೂಡ ಮಾಡಿದ್ದು ಮಾಡ್ತೀವಿ. ಅದು ಇದನ್ನ ಇಲ್ಲಿಗೆ ನಿಲ್ಬೇಕೀಗ. ನಾವು ಮಾಡೋದು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ನಾವು ನಿರ್ಲಕ್ಷ್ಯ ಮಾಡ್ತೀವಿ, ನೀ ಎಸ್ ಪಿ ನಾವು ದರೋಡೆ ಆಗ್ತದೆ, ನೀ ಎಸ್ ಪಿ ಅವ್ರು ಬರ್ರಿ ಅಂತಂದು ಅದು ಉಪಯೋಗ ಆಗೋದಿಲ್ಲ. ಅದು ಬ್ಯಾಂಕ್ನವ್ರು ಜವಾಬ್ದಾರಿ ತಗೊಳ್ಬೇಕು.
ಬ್ಯಾಂಕ್ನವರ ಜವಾಬ್ದಾರಿ ತಗೋ
ಅದನ್ನು ಇಷ್ಟು ದೊಡ್ಡ ಅಮೌಂಟ್ ಇದೆ, ಮತ್ತೆ ಯಾಕೆ ಯಾಕೆ ಬ್ಯಾಂಕ್ ನಡೆಸ್ತೀರಿ?
ಸರ್. ಈಗ
ಜನರ ಹಣವನ್ನು ನೀವು ಸುರಕ್ಷಿತವಾಗಿ ಇಟ್ಕೊಳಕ್ ನಿಮ್ಗೆ ಸರಿ ಸಾಧ್ಯ ಅಂದ್ರೆ ಬ್ಯಾಂಕ್ ಬಂದ್ ಮಾಡಿರಿ ಅದನ್ನು, ಬೇಕಾಗಿಲ್ಲ ಬ್ಯಾಂಕ್ಗಳು.
ಸರ್ ಈಗ
ಅದು ಗೊತ್ತಿದೆ. ಅದೆಲ್ಲ ಅದ ನೋಡಿ, ಇದಾಗ ಇದೆಲ್ಲ ಯಾರು ತಪ್ಪಿಸ್ತಿರ್ತಾರ, ಇಂಥವ್ರು ಇರ್ತಾರೆ. ನೂರು ಮಂದಿಯಾಗ ಒಬ್ಬೊಬ್ರು ಇಂಥ ಇಂಥ ಜನ ಇರ್ತಾರ.
ಸರ್,
ಈಗ ಅದೆಲ್ಲನೂ ಕೂಡ ಕ್ರಮ ಆಗ್ತಾ ಇದೆ.
ಸರ್, ತನಿಖೆಗೆ ಏನು ವೆಚ್ಚ ಆಗುತ್ತಲ್ಲ, ಪೊಲೀಸ್ ಇಲಾಖೆ ಈಗ ತನಿಖೆ ಮಾಡಬೇಕು, ಯಾಕಂದ್ರೆ ಅಂತಾರಾಜ್ಯದ ಕಾರಣಕ್ಕಾಗಿ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ಈ ಒಂದು ಈ ಅವ್ರ ಶಿಕ್ಷೆಯಾಗಿ ಏನಾದ್ರು ಬ್ಯಾಂಕ್ನವ್ರಿಗೆ ಆ ಭರಿಸುವಂತ ಪ್ರಶ್ನೆ ಏನು
ಮಾಡ್ಸೋಣ. ಈಗ ನಾಳೆ ಅದನ್ನು ಕೂಡ ನೀವು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಿ. ಅದನ್ನ ಅವ್ರನ್ನ ಈ ಎಲ್ಲಾ ಖರ್ಚುಗಳು ವೆಚ್ಚಗಳು ಏನಾಗ್ತಾವೆ ಇವತ್ತೊಂದು ದಿವಸ ಎಲ್ಲನೂ ಅದನ್ನ ಬ್ಯಾಂಕ್ನವ್ರಿಗೆ ವಿತ್ ಪೆನಾಲ್ಟಿ ಆಗ್ಬೇಕು, ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು. ಬರೇ ನಿರ್ ಬರೇ ಅವ್ರ ಮೇಲೆ ನೀವು ಖರ್ಚಾಗಿದ್ದು ವೆಚ್ಚ ವೆಚ್ಚ ಕೊಟ್ರಿ ಅಂತಂದ್ರೆ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು ಇವತ್ತು ದಿವಸ. ಯಾರು ಮ್ಯಾನೇಜರ್ ಇದಾರಲ್ಲ, manager should be hold responsible. Highest ಯಾರು ಇದಾರ ಬ್ಯಾಂಕ್ನಲ್ಲಿ ಅವ್ರು ರೆಸ್ಪಾನ್ಸಿಬಲ್ ಆಗ್ಬೇಕು. ಅವ್ರ ಕೇಂದ್ರ ಕಚೇರಿನೂ ಕೂಡ, ರೀಜನಲ್ ಆಫೀಸು, ಕೇಂದ್ರ ಕಚೇರಿ, ಆ ಬ್ಯಾಂಕರ್ಸ್ಗೆ ಇವತ್ತೊಂದು ದಿವಸ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಲ್ಲಿ ಮೇಲೆ ನಿರ್ದಾಕ್ಷಿಣ್ಯವಾಗಿ ಇವತ್ತೊಂದು ದಿವಸ ನಿಮ್ಮ ಮೇಲೆ ನಾವು ಕೇಸನ್ನು ಬುಕ್ ಮಾಡ್ತೀವಿ.
S B I S B I ಬ್ಯಾಂಕ್ಗಳಲ್ಲಿ ಜಾಸ್ತಿ ನಿರ್ಲಕ್ಷ್ಯ ಇರೋದು, ಗ್ರಾಹಕರಿಗೆ ಸರಿಯಾದ ಸ್ಪಂದನೆ.
ಯಾವುದೇ ಬ್ಯಾಂಕ್ ಇರಲಿ, ನಾನು S B I S B I ಹೇಳಕ್ ಹೋಗೋದಿಲ್ಲ. ಯಾರು ನಿರ್ಲಕ್ಷ್ಯ ಮಾಡ್ತಾರೆ ಅದು ಯಾವ ಎಸ್ ಬಿ ಐ ಇರಲಿ, ಬರೋಡಾ ಇರಲಿ, ಮತ್ತೊಂದು ಇರಲಿ, ಯಾವುದೇ ಬ್ಯಾಂಕ್ ಇರಲಿ, ಇವತ್ತು ಅದು ನಿರ್ದಾಕ್ಷಿಣ್ಯವಾಗಿದ್ರು ಮಾಡುವಂಥದ್ದು ಮಾಡ್ತೀವಿ. Thank you.
Sir, supreme sir supreme ಕೋರ್ಟ್ನಲ್ಲಿ ಸರ್ ಇವತ್ತು ಬಾನು ಮುಷ್ತಾಕ್ರು ಏನು ವಿರೋಧಿಸಿ
ಏನ್ ಅದ್ರಾಗ ಸುಪ್ರೀಂ ಕೋರ್ಟ್ ಹೋಗುವಂಥದ್ದು ಏನದ?
ಅಂದ್ರೆ ಸರ್ಕಾರ ನಡೆಗೆ ಪರ ಬಂದಿದೆ ಸರ್, ಸರ್ಕಾರದ
ಇದ್ರಾಗ ಏನು ಕೇಳೋ ಪ್ರಶ್ನೆ ಇದೆಯಾ? ಅದು ದಸರಾ ಇದು ಆಚರಣೆ. ಒಬ್ಬರು ಬುಕ್ಕರ್ ಪ್ರಶಸ್ತಿ ವಿಜೇತೆ ಅವಳು, ಅವಳಿಗೆ ಹೋಗಿ ನೀವು ಸುಮ್ಮನೆ ಈ ಧರ್ಮದ ಇವರೆಲ್ಲ ಟಿಪ್ಪು ಸುಲ್ತಾನ್ದ ಆಚರಣೆ ಮಾಡಕ್ ಹೋದಾಗ ಡ್ರೆಸ್ಗಳು ಹಾಕೊಂಡಾಗ Yatnal ಅವರು, ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಬಿರಿಯಾನಿ ತಿನ್ನಕ್ ಹೋದಾಗ ನಡೀತಿತ್ತು. ಸುಮ್ಮನೆ ಯಾಕೆ ಮಾತಾಡ್ತೀರಿ ಇದನ್ನ?
ಅಂದ್ರೆ ವಜಾ ವಜಾ ಮಾಡಿದ್ರೆ ಯತ್ನಾಳ್
ಎಲ್ಲ ನೋಡಿ, ಎಲ್ಲಾರು ಎಲ್ಲಾರು ನೋಡಿದ್ವಿ. ನಾವು ಅಶೋಕ್ ಅವರು ಟೊಪಿಗೆ ಹಾಕೊಂಡು ನೋಡಿದೀವಿ, ಜಗದೀಶ್ ಶೆಟ್ಟರ್ ನೋಡಿದೀವಿ, ನಿಮ್ಮ Yatnal ಅವ್ರದ್ದು ನೋಡಿದೀವಿ,
ಸರ್, ಹಿಂದೆ ನಿಸಾರ್ ಅಹಮದ್
ಎಲ್ಲ ಎಲ್ಲ ಎಲ್ಲಾರ್ದು ನೋಡಿದೀವಿ ಬಿಡ್ರಿ. ಈಗ ಸುಮ್ಮನೆ ಅದನ್ನ ನೋಡಿ ಈಗ ಬಾನು ಮುಸ್ತಾಕ್ ಅನ್ಮಾಗ ರಾಜಕಾರಣ ಮಾಡಕ್ ಹೊಂಟಿದ್ರಿ.
ಸರ್, ಹಿಂದೆ ನಿಸಾರ್ ಅಹಮದ್ ಅವರು
ಅದ ಪ್ರತಾಪ್ ಸಿಂಹ ಅವರು ಅರ್ಜಿ ಸಲ್ಲಿಸಿದ ಸರ್, ಅದು ವಜಾ
ಅಲ್ಲ ಸರ್,
ಆ, ಅಲ್ಲ ಪ್ರತಾಪ್ ಸಿಂಹ ಹೇಳ್ತೀನಿ, ಇವರೆಲ್ಲರೂ ಹಾಕೊಂಡಾದವ್ರೆ, ಎಲ್ಲ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದವ್ರೆ ಇವರು.
ಆಗಿದೆ ಸರ್. ಸರ್ಕಾರದ ಹೆಸರು
ಏನ ಸುಮ್ಮನೆ ಈಗ ಬಂದು ಈಗ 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 ಇದನ್ನೆಲ್ಲ ಮತಗಳ ಆಶಯ ಸರ ವಿಭಜನೆ ಮಾಡ್ತಾ ಇದಾರೆ ಇವರು ಎಲ್ಲಾನು.
ಸರ್, ನಿಸಾರ್ ಅಹಮದ್ ಅವ್ರು ಮಾಡುವಾಗ ಯಾವುದೇ ಅಲ್ಲ ಸರ್, ನಿಸಾರ್ ಅಹಮದ್ ಅವ್ರು ಮಾಡೋರು ಯಾರು ವಿರೋಧ ಮಾಡಿಲ್ಲ ಸರ್. ಆದ್ರೆ ಇವರು ಭುವನೇಶ್ವರ ಅವಮಾನ ಮಾಡಿದ್ರು ಅನ್ನೋದು ಸರ್.
ನೋಡಿ, ಅವರು ಒಂದ್ ಹೇಳ್ತೀನಿ, ನಾನು ಒಂದ್ ಹೇಳ್ತೀನಿ, ನಾನ್ ನಾನು ಕೇಳಿ ಭುವನೇಶ್ವರಿಗೆ ಅವ್ರೇನೋ ಸರ್, ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳ ಅಂತಂದ್ರು.
ಹಾಗಾಗಿ ಆ ಹೇಳಿಕೆಗಳು ವೈರ ಇದಾಗಿಲ್ಲ ಸರ್, ಆಕ್ರೋಶಕ್ಕೆ ಕಾರಣ ಆಗ್ಯಾವ. ಅದು ಆಮೇಲೆ ಸರ್, ಈಗ ಎಲ್ಲ ವಿವಾದ ಶುರು ಆದ್ಮೇಲೆ ಸರ್,
ಬಿಡಿ, ಮೊದಲೇ ಹೇಳಿದಾರ ಅವ್ರು, ಮೊದಲೇ ಇಲ್ಲ, ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ ಅಂದ್ರೆ ಏನು? ಚಾಮುಂಡೇಶ್ವರಿ ತಾಯಿ ಅಂತಂದ್ರೆ ಇದಕ್ಕಿಂತ ಹೆಚ್ಚಿನ ಏನ್ ಬೇಕು ನಿಮಗೆ? ಆಮೇಲೆ ಮುಸ್ಲಿಂ ಸಮುದಾಯ ಸಮುದಾಯದಲ್ಲಿ ಅವ್ರದ್ದು ಅವ್ರದ್ದು ಪದ್ಧತಿ ಇದೆ. ನಾವು ಹಣೆ ಮೇಲೆ ಕುಂಕ ಹಾಕತ್ತೀವಿ, ನಾವು ಕುಂಕ ಹಾಕ್ ಈಗೂ ಕೂಡ ನಾವು ಊರಾಗ ನೋಡ್ತಿರಲ್ಲ, ಎಲ್ಲರೂ ಕೂತಿ ಕೊರಳಿಗೆ ಹಚ್ಕೋತಾರ. ನಾವು ಕುಂಕುಮ ಕೊಟ್ರೆ ಇಲ್ಲ ಕೊರಳಿಗೆ ಹಚ್ಕೋತಾರೆ. ಹಿಂಗೆ ಏನದು ತಪ್ಪದ್ರಲ್ಲಿ?
ಅಲ್ಲ, ಮೂರ್ತಿ ಆರಾಧನೆ ಮೂರ್ತಿ ಆರಾಧನೆ ಮಾಡುವಾಗಿಲ್ಲ ಸರ್.
ಅವ್ರವ್ರ ಧಾರ್ಮಿಕ ಆಚರಣೆಗಳು ಏನ್ರಿ?
ಮೂರ್ತಿ ಆರಾಧನೆ ಇಲ್ಲ ಸರ್ ಅಲ್ಲಿ ಯಾವ ಇಸ್ಲಾಂ.
ಎಲ್ಲಿ ನಮ್ಮ ಲಿಂಗಾಯತರಲ್ಲೂ ಇದೆ ಇಷ್ಟ ಲಿಂಗ.
ಸರ್. ಸರ್ ಈಗ ಬೆಂಗಳೂರು ಸರ್, ಬೆಂಗಳೂರಿಂದ ಕಂಪನಿಗಳು ಹೋಗ್ತಾ ಇದ್ದಾವೆ ಬೇರೆ ಕಡೆ ಅಂತ ಹೇಳಿ ಸರ್.
ಸರ್, Yatnal ಅವರು ದಲಿತ ಮಹಿಳೆ ಕುರಿತಾಗಿ ಹೇಳಿ, Yatnal ಅವರು ದಲಿತರು ಹೇಳಿದ್ರು.
ಆ ಏನ್ ಹೇಳಿದಾರ?
ಅವಮ್ಮ
ಏನ್ ನನ್ಗೆ ಗೊತ್ತಿಲ್ಲ.
ಎಡಿಟ್ ಎಡಿಟ್
ಆ
ಇಲ್ಲ,
ಅಂತ ಹೇಳಿ.
ಅದೇ ಅದೇ ಎಡಿಟ್
ಗೊಂದಲ.
ಎಡಿಟಿಂಗ್ ಎಡಿಟಿಂಗ್ ಏನೋ ಆಗ್ಯದ ಅಂತ ಹೇಳಿ.
ಸರ್ ಈಗ ಸರ್ ಈಗ ಸರ್
ಅವ್ರು ಏನಾದ್ರು ತಪ್ಪು, ಯಾರೇ ಇರಲಿ, Yatnal ಇರಲಿ, ಎಂ ಬಿ ಪಾಟೀಲ್ ಇರಲಿ, ಯಾರೇ ಇರಲಿ, ಯಾರೋ ತಪ್ಪು ಮಾತಾಡಿದ್ರೆ, ತಪ್ಪಾದ್ರೆ ಹೇಳಿಕೆ ಕೊಟ್ಟಿದ್ರೆ ಅದು ತಪ್ಪದು.
ಕೋರ್ಟಲ್ಲಿ ಸಹ ಅದು
ಮಾಡಿರ್ಲಿಕ್ಕೆ ನನ್ಗೆ ಗೊತ್ತಿಲ್ಲ, ನನಗೆ ವಿಷಯ ಗೊತ್ತಿಲ್ಲ, ನಾನು ಕಾಮೆಂಟ್ ಮಾಡೋದು ಸರಿಯಲ್ಲ.
ಸರ್ ಕೈಗಾರಿಕೆಗಳು ಬೆಂಗಳೂರಿನಿಂದ ಬೇರೆ ಕಡೆ ಹೋಗ್ತಾ ಇದ್ದಾವೆ ಅಂತ ಹೇಳಿ ಶಿವಕುಮಾರ್ ಇಂದ ಹೋಗು ಹೋಗಿದ್ರು ಹೋಗ್ಲಿ ಅಂತೇಳಿ
ಗುಂಡಿ ಅನ್ನೋ ಕಾರಣಕ್ಕಾಗಿ ಅವ್ರು ಹೋಗ್ತಾ ಇದಾರೆ
ನಾನು ಸುಮ್ಮನೆ ನೋಡಿ ಇದನ್ನ ಅವನು ಅವನು ಪಾಪ ನನ್ನ ಅದೊಂದು ಕಂಪನಿ, ಅವನು ಸುಮ್ಮನೆ ಅವನು ಸ್ವಲ್ಪ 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 ಮನಸ್ಸಿಗೆ ಬೇಜಾರಾಗಿ ಮಾಡಿದಾನೆ ಅವನು ಎಲ್ಲ ಪೋಟ್ ಅದು ಆ ಓ ಆರ್ ಆರ್ನಾಗ.
ಬೇಜವಾಬ್ದಾರಿ ಹೇಳಿ.
ಬೆಂಗಳೂರು ಅಂತೂ ಜಾಗತಿಕ ನಗರ.
ಅಲ್ಲ ಸರ್, ಗುಂಡಿಗಳು ಸರ್.
ಅರ್ಧ ಅರ್ಧ ಜನ ಹೇಳ್ತೀನಿ, ಅರ್ಧ ಜನ ಕರ್ನಾಟಕದವರು, ನಮ್ಮ ರಾಜ್ಯದವರು, ಬೆಂಗಳೂರಿನವರು. ಅರ್ಧ ಜನ ವಿವಿಧ ರಾಜ್ಯಗಳಿಂದ ಬಂದು ಅಲ್ಲಿ ನೆಲೆಸಿದಂಥವ್ರು, ವಿವಿಧ ದೇಶಗಳು ಬಂದಂತ ನೆಲೆಸಿದವರು. ಮುಂಬೈನಲ್ಲಿ ಐವತ್ತು ಲಕ್ಷ ಕಾರ್ ಅದಾವ, ಡೆಲ್ಲಿಯಾಗ ಐವತ್ತು ಲಕ್ಷ ಕಾರ್ ಅದಾವ, ಬೆಂಗಳೂರಾಗ ಎಷ್ಟು ಗೊತ್ತಾ ನಿಮಗೆ? ಒಂದು ಕೋಟಿ ಅದಾವ. ಇವೆರಡು ಕೂಡಿ ಎಷ್ಟು ಅದಲ್ಲ ಅಷ್ಟು ಒಂದು ಕೋಟಿ ಅದಾವ. ಯಾಕಂದ್ರೆ ಇಲ್ಲಿ ಶಕ್ತಿ ಇತ್ತು. ಯಾರೋ ಪಾಪ ಬಿಹಾರ್ ಇರ್ಬೋದು, ಯು ಪಿ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತಮಿಳ್ನಾಡು ಇರ್ಬೋದು, ಮತ್ತೊಂದು ಗುಜರಾತ್ ಇರ್ಬೋದು, ಅವು ಮಕ್ಕಳೆಲ್ಲ ಬರ್ತಾರೆ, ಗಂಡ ಹೆಂಡತಿ ಸಾಫ್ಟ್ವೇರ್ ಇಂಜಿನಿಯರು, ಒಂದು ಕಾರ್ ತಗೋತಾರ, ಒಂದು ಅಪಾರ್ಟ್ಮೆಂಟ್ ತಗೋತಾರ, ಎರಡು ಬೆಡ್ರೂಮ್ ಅಪಾರ್ಟ್ಮೆಂಟ್ ತಗೋತಾರ, ತಮ್ಮ ಪಗಾರ್ನಾಗ ಅದ್ರ ಇ ಎಮ್ ಐ ಏನಂತಾರಲ್ಲ ಕಂತು ಕಟ್ತಾರ, ಒಂದು ಕಾರ್ ತಗೊಂಡು ಮಾಡ್ತಾರ ಪಾಪ ಅವ್ರು ನಮ್ಮ ಮಕ್ಕಳೆಲ್ಲ. ಆದ್ರೆ ಒಳಗೆ ಬರೋರು ನೂರು ಜನ ನಮ್ಮ ಒಳಗೆ ಬಂದ್ರ ನಮ್ಮಿಂದ ನಮ್ಮವ್ರು ಎಲ್ಲಿ ಹೋಗ್ತಾರೆ ಬೇರೆ? ನಮ್ಮವ್ರು ಯಾರು ಗುಜರಾತ್ಗೆ ಹೋಗ್ತಾರ ಕೆಲ್ಸಕ್ಕೆ, ನಮ್ಮವ್ರು ಯಾರು ರಾಜಸ್ಥಾನಕ್ಕೆ ಹೋಗ್ತಾರ, ಯು ಪಿಗೆ ಹೋಗ್ತಾರ, ಬಿಹಾರ್ಗೆ ಹೋಗ್ತಾರ. ನಮ್ಮವ್ರು ಬಾರ ಒಂದು ಐದು ಪರ್ಸೆಂಟ್ ಎಲ್ಲರೂ ಭಾಳ ಹೈದರಾಬಾದ್ಗೆ ಹೋಗ್ಬೋದು, ಒಂದು ಐದು ಪರ್ಸೆಂಟ್ ತಮಿಳ್ನಾಡಿಗೆ ಹೋಗ್ಬೋದು. ಬಿಟ್ರೆ ತೊಂಬತ್ತೈದು ಅಲ್ಲಿಂದ ಬರ್ತಾರೆ, ತೊಂಬತ್ತು ತಮಿಳ್ನಾಡು ಆಂಧ್ರ ಪ್ರದೇಶದಿಂದ, ಒಂದು ಮಹಾರಾಷ್ಟ್ರದಿಂದ ಒಂದು ಐದು ಪರ್ಸೆಂಟ್ ನಮ್ಮವ್ರು ಮಹಾರಾಷ್ಟ್ರ ಇಲ್ಲಿ ಹೋಗ್ಬೋದು. ಹಿಂಗಾಗಿ ಆ ಒತ್ತಡ ಇದ್ದೇ ಇರ್ತದೆ. ನಾ ಲಂಡನ್ದಾಗ ಹೋಗಿದ್ನಾಗ ಎರಡೂವರೆ ಒಂದು ಎರಡು ಎರಡು ಮೈಲು ಎರಡು ಮೈಲಿಗೆ ಎರಡೂವರೆ ತಾಸು ಬೇಕಾಯ್ತು ಪ್ರತಿ ದಿವಸ. ಸ್ಯಾನ್ ಫ್ರಾನ್ಸಿಸ್ಕೋದಾಗ Silicon Valley of America, Priyank ಕರ್ ಖರ್ಗೆ ಅವ್ರಿಗೆ ನಮಗೆ ಕನ್ಸೂಲ್ ಜನರಲ್ ಊಟಕ್ಕೆ ಕರೆದಿದ್ರು. ಪ್ರಿಯಾಂಕ್ ಖರ್ಗೆ ಅವ್ರ ಟ್ರಾಫಿಕ್ನಾಗ ಎಷ್ಟು ತಾಸು ಸಿಗ್ಬೇಕು? ನಾವು ಊಟ ಮಾಡಿ ಡೆಸರ್ಟ್ ತಿಂದ ಹೊಂಟಿದೀವು, ಅವಾಗ ಅವ್ರು ಬಂದ್ರು ಎರಡೂವರೆ ತಾಸು.
ಅಷ್ಟೇ ಟೈಮ್.
ಎಲ್ಲಾ ದೇ ಇದ್ರ ಜಪಾನ್ನಾಗ ಮೊನ್ನೆ ಹೋದಾಗಿದ್ದದೆ. ಹೀಗಾಗಿ ಸ್ವಲ್ಪ ಎಲ್ಲ ಇರ್ತದೆ. ಇದರ ಅರ್ಥ ನಾವು ನುಣುಚಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇಲ್ಲ. ಈಗಾಗಲೇ ಟನಲ್ ವರ್ಕ್ ದಿವಸ ಟೆಂಡರ್ ಆಗಿದೆ, ಇವತ್ತು ಫ್ಲೈಓವರ್ಸ್ ಇವತ್ತು ದಿವಸ ಟೆಂಡರ್ ಆಗಿದೆ, ಮೆಟ್ರೋ ಇವತ್ತು ದಿವಸ ಇದು ಆಗ್ತಾ ಇದೆ. ಈ ಒತ್ತಡದ ಮಧ್ಯನೂ ಕೂಡ ನಮ್ಮ ಸರ್ಕಾರ ಇವತ್ತು ದಿವಸ ಇದು ಮಾಡ್ತಾ ಇದೆ. ಮತ್ತು ಇದ್ರಾಗ ಬಹುಶಃ ಲೋಡ್ ಏನದಂದ್ರೆ ಹಿಂದಿನ ಸರ್ಕಾರದ ನಮ್ಮ ಮೇಲೆ ಬಂದದ, ಅದನ್ನ ಹೇಳೋಂಗಿಲ್ಲ ಅದನ್ನ.
ಆದ್ರೆ ಡಿ ಕೆ ಶಿವಕುಮಾರ್ ಸರ್ ಆದ್ರೆ ಡಿ ಕೆ ಶಿವಕುಮಾರ್ ಏನೋ ಹೋಗೋರು ಹೋದ್ರು ಹೋಗ್ಲಿ ಅಂತ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ.
ಆ ಬಾಕಿ ಉಳಿಸಿದ್ದು ಹಂಗಲ್ಲ, ಈ ರೀತಿ ಇದು ಮಾಡೋದು ಸರಿಯಲ್ಲ. ಕೆಲವರು ನೋಡಿ ಇಲ್ಲಿಂದೇ ಎಲ್ಲಾನು ಕೂಡ ಪಡ್ಕೊಂಡು ನಮ್ಮ ರಾಜ್ಯವನ್ನೇ ಟೀಕೆ ಮಾಡ್ತಾರೆ. ಈ ತಮಿಳ್ನಾಡುದಾಗ ಮತ್ತೆ ಚೆನ್ನೈ ಸಿಟಿ ನೀರಾಗ ಮುಳುಗಿದ್ ನೋಡಿಲ್ಲ ಎಷ್ಟು ಸಲ ನೀವು? ಹೈದರಾಬಾದ್ನ ಟ್ರಾಫಿಕ್
ಸ್ವಲ್ಪ ಮಳೆ ಆದ್ರೆ ಮುಗೀತು.
ಮುಳುಗ್ತದ. ನಮ್ಮವ್ರಿಗೆ ನಮ್ಮ ನಮ್ಮನೆ ನಮ್ಮ ರಾಜ್ಯವನ್ನೇ ನಮ್ಮನ್ನ ಟೀಕೆ ಮಾಡಿದ್ ಏನ್ ಬರ್ತದೆ ನಿಮಗೆ? ಭಾಳ ಜನ ಅದಾರಂತವ್ರು. ಅದಕ್ಕೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರು ಉತ್ತರ ಕೊಡ್ತಿರ್ತಾರೆ ಅವಾಗ ಅವಾಗ.
ಬಳ್ಳುಬ್ಬಿ ಅವರೇ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟಿದ್ರಿ. ನಾನೇ ಹೋಗಿ ಮೌನ ಮಾಡಿದ್ನ ಅವತ್ತು.
ಬೊಂಬಾಯಿ
ಎಲ್ಲಿ ಬೊಮ್ಮಾಯಿ ಇದ್ದಾಗ ಸನ್ಮಾನ್ಯ ಅಂದಿನ ನೀರಾವರಿ ಸಚಿವರು ಕಾರಜೋಳ ಅವರು ಆ ಗಲಗಲೆ ಫಂಕ್ಷನ್ನಾಗ ನಾನೇ ಅವ್ರ ಉತ್ತರ ಕೊಟ್ಟವ. ತೆಗೆದು ನೋಡಿ ವಿಡಿಯೋ
ಸರ್, ವೈರಲ್ ಆಗಿದೆ.
ವಿಡಿಯೋ ಇರುತ್ತಲ್ಲ, ಏನದಂದ್ರೆ ಅದು ಏನು ಗೊತ್ತಾ, ಆರು ಲಕ್ಷ ಅಲ್ಲಿ ಗೈಡೆನ್ಸ್ ವ್ಯಾಲ್ಯೂ, ನಾಲ್ಕು ಪಟ್ಟು ಅಂದ್ರೆ ಎಷ್ಟಾಗತ್ತ, ತರ್ಟಿ ನೈನ್ ಇಪ್ಪತ್ನಾಲ್ಕು ಲಕ್ಷ ಆಗುತ್ತೆ. ಆ ಇಪ್ಪತ್ನಾಲ್ಕು ಲಕ್ಷ ಕನ್ಸೆಂಟ್ ಅಂತದು. ನಿಮಗೆ ಹಕ್ಕಲಿಂದ ಏನು ರೈಟ್ಲಿಂದ ನಿಮಗೇನು ಸಿಗ್ತಲ್ಲ ಅದನ್ನೇ ಕನ್ಸೆಂಟ್ ಮಾಡಿದ್ರು ಇವರು. ನಾ ಬೊಮ್ಮಾಯಿ ಅವ್ರಿಗೆ ಹೇಳಿದೆ, ಏನು ಗೊತ್ತಿಲ್ಲ ಅಂದ್ರು, ಹಿಂಗೆ ಮಾಡಿದಾರ ಅಂದ್ರು, ಏ ತಪ್ಪಲ್ಲ ಇದು ಅಂದ್ರು. ಅಲ್ಲೇ ಸ್ಟೇಜ್ ಮ್ಯಾಗ ನಾ ಹೇಳಿದೆ, ಏನು ಹೇಳಿದೆ ಸ್ಟೇಜ್ ಮ್ಯಾಗ, ನಿಮಗೇನು ಹಕ್ಕನಾಗ ಸಿಗುದೋ ಅದನ್ನೇ ಇವ್ರು ಕನ್ಸೆಂಟ್ ಮಾಡ್ಯಾರ. ಇಪ್ಪತ್ನಾಲ್ಕು ಲಕ್ಷ ಸಿಗೋತ್ತಿಗೆ ಮೂವತ್ತು ಲಕ್ಷ ಮಾಡಿದ್ರೆ ಅದು ಕನ್ಸೆಂಟ್ ಆಗ್ತಿತ್ತು. ಒಂದ್ ಐದಾರು ಲಕ್ಷ ಜಾಸ್ತಿ ಕೊಟ್ಟಿದ್ದಪ್ಪ ಕನ್ಸೆಂಟ್ ಅಂತಿದ್ದೀರಿ. ನಿಮಗೆ ಹಕ್ಕಲೆ ಸಿಗೋದ್ರೆ ನೀವು ಕನ್ಸೆಂಟ್ ಅಂದ್ರೆ ಅದನ್ನೇ ಅದನ್ನೇ ನೀವು ಫ್ರೀಜ್ ಮಾಡಿ ಅದನ್ನೇ ಕ್ಯಾಪ್ ಮಾಡಿ. ಅವಾಗ ನಾ ಹೇಳಿದ್ದೆ, ಇದು ಇಪ್ಪತ್ನಾಲ್ಕು ಲಕ್ಷ ಯಾರು ಒಪ್ಕೊಳಕ್ ಹೋಗ್ಬೇಡ್ರಿ, ಇದು ನಿಮ್ಮ ಒಪ್ಕೊಳ್ತಿರ್ಲಿಲ್ಲ ಬಿಡೋ ಜನ ಒಪ್ಕೊಳ್ತಿರ್ಲಿಲ್ಲ. ಇಪ್ಪತ್ನಾಲ್ಕು ಲಕ್ಷ ಅದು ನಿಮ್ಮ ಏನು ಹಕ್ಕು, ಅದು ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಿಮ್ದು ಆಕ್ಟ್ ಪ್ರಕಾರ ನಿಮ್ಮ ಹಕ್ಕು. ಆ ಹಕ್ಕನ್ನು ಇರುವುದು ಅದನ್ನ ಅದನ್ನ ಕನ್ಸೆಂಟ್ ಆಗಿ ಪರಿವರ್ತನೆ ಮಾಡ್ತಾ ಇದಾರೆ, ಅದು ಆಗ್ಲಾರ್ದಂತ ನಾ ಅವತ್ತೇ ಹೇಳಿದೆ, ನೀವು ಮಾಡಿದ್ರೆ ಒಳ್ಳೇದು, ಮಾಡ್ಲಿಕ್ಕೆ ನಮ್ಮ ಮುಂದೆ ನಮ್ಮ ಸರ್ಕಾರ ಬರ್ತದೆ. ಒಬ್ಬ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವ್ರ ಮುಂದೆ ಎಲ್ಲರ ಮುಂದೆ ನನ್ನ ಮತಕ್ಷೇತ್ರ ಹೇಳಿದ್ದೆ ನಾನು, ನೀವು ಮಾಡಿ ಮಾಡ್ರಿ ಒಳ್ಳೇದು, ಮಾಡ್ಲಿಕ್ಕಂದ್ರೆ ನಾವು ಮುಂದೆ ಬರ್ತೀವಿ ಅಂತ ಹೇಳಿದೆ ನಾನು. ಈಗ ನಾವು ಮುಂದೆ ಬಂದಿದ್ದೀವಿ, ನಾವು ಮಾಡಿದ್ದೀವಿ. ಇನ್ನ ಏನ್ ಬೇಕು? ಸಾಕಲ್ಲ, ನಡ್ರಿ ನಿಮ್ ಸಾಕು.